ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಆಷಾಢ ಮಾಸದಲ್ಲಿ ಆಚರಣೆ ಮಾಡುವಂತಹ ಶುಕ್ಲ ಪಕ್ಷದ ಶುದ್ಧ ekadashi ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಇದನ್ನು ಮಹಾ ekadashi ಅಂತ ಕೂಡ ಕರೀಲಾಗುತ್ತೆ, ಹಾಗೆ ಪ್ರಥಮ ekadashi, ಹಾಗೆ ದೇವಶಯನಿ ekadashi ಅಂತ ಕೂಡ ಕರೀಲಾಗುತ್ತೆ. ಇನ್ನು ಕೆಲವರು padmaekadashi, ಹೀಗೆ ನಾನಾ ವಿಧ ವಿಧವಾದಂಥ ಹೆಸರುಗಳಿಂದ ಕರೀಲಾಗುವಂಥ ಹಾಗೆ ಬಹಳನೇ ಮಹತ್ವವಾಗಿರುವಂಥ, ಇನ್ನು ಯಾರೆಲ್ಲ ಮೊಟ್ಟ ಮೊದಲನೇ ಬಾರಿಗೆ ekadashi ವ್ರತದ ಆಚರಣೆಯನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ ಅವರಿಗೆ ಹೇಳಿ ಮಾಡಿಸಿದಂಥ ekadashi. ಇದೇ ಕಾರಣಕ್ಕೆ ಇದನ್ನು ಪ್ರಥಮ ekadashi ಅಂತ ಕೂಡ ಕರೀಲಾಗುತ್ತೆ. ಅಂದರೆ ekadashi ಪ್ರಾರಂಭವಾಗಿದ್ದೇ ಈ ಒಂದು ಏಕಾದಶಿಯಿಂದ. ಹಾಗಾಗಿ ಇದರ ಒಂದು ಮಹತ್ವ ಹಾಗೆ ಒಂದು ವ್ರತಕಥೆ ಏನಿದೆ ಮತ್ತು ಯಾವ ದಿನ ಆಚರಣೆಯನ್ನು ಮಾಡಬೇಕು, ಈ ಎಲ್ಲ ಮಾಹಿತಿಗಳನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ವಿಷ್ಣು ದೇವರನ್ನು ಆರಾಧನೆ ಮಾಡೋಕ್ಕೆ ekadashi ಬಹಳನೇ ವಿಶೇಷವಾದಂಥ ದಿನ. ನಾವು ಶುಕ್ಲ ಪಕ್ಷದ 11ನೇ ದಿನ ಹಾಗೆ ಕೃಷ್ಣ ಪಕ್ಷದಲ್ಲಿ ಬರುವಂಥ 11ನೇ ದಿನವನ್ನು ekadashi ಅಂತ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಹಾಗೆ ಪ್ರತಿ ಏಕಾದಶಿಯು ಕೂಡ ಬಹಳನೇ ವಿಶೇಷ ಹಾಗೆ ಮಹತ್ವವನ್ನು ಹೊಂದಿದೆ ಅಂತ ಹೇಳ್ಬೋದು. ಆಷಾಢ ಮಾಸದಲ್ಲಿ ಬರುವಂಥ ಅಂದರೆ ಶುಕ್ಲ ಪಕ್ಷದಲ್ಲಿ ಆಚರಣೆ ಮಾಡುವಂಥ ekadashi ದಿನ ಮಹಾವಿಷ್ಣುವು ಆದಿಶೇಷನ ಮೇಲೆ ಯೋಗ ನಿದ್ರೆಯಲ್ಲಿ ಮಲಗ್ತಾರೆ. ಅವರು ಏಳೋದು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನದಂದು. ಇದನ್ನು ಉತ್ಥಾನ ದ್ವಾದಶಿ ಅಂತ ಕೂಡ ನಾವು ಕರೆಯಲಾಗುತ್ತೆ. ಹಾಗಾಗಿ ಈ 4 ತಿಂಗಳುಗಳ ಕಾಲ ಏನಿದೆ ಈ ಒಂದು ಸಮಯವನ್ನು ಚಾತುರ್ಮಾಸ ಅಂತ ಕರೆಯಲಾಗುತ್ತೆ. ಹಾಗಾಗಿ ಮಹಾವಿಷ್ಣುವಿನ ಭಕ್ತರಿಗೆ ಇದು ಬಹಳನೇ ವಿಶೇಷವಾದಂಥ ekadashi. ಹಾಗೆ ಈ ಒಂದು ಚಾತುರ್ಮಾಸ ವ್ರತ ಅಂತ ಯಾರೆಲ್ಲ ಆಚರಣೆಯನ್ನು ಮಾಡ್ತಾರೆ ಅವರು ಈ ಒಂದು ಪ್ರಥಮ ekadashi ಅಥವಾ ಶಯನ ಏಕಾದಶಿಯಿಂದ ಪ್ರಾರಂಭವನ್ನು ಮಾಡ್ತಾರೆ. ಹಾಗಾಗಿ ಮಹಾವಿಷ್ಣುವು ಆದಿಶೇಷನ ಮೇಲೆ ಶಯನಿಸುವುದರಿಂದ ಇದನ್ನು ಶಯನ್ ekadashi ಅಥವಾ ದೇವಶಯನಿ ekadashi ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ನಾವು ಈಗಾಗಲೇ ತಿಳಿದಿರೋ ಹಾಗೆ ನಾವು ಚಾತುರ್ಮಾಸ ವ್ರತವನ್ನು ಅಂದರೆ ಯತಿಗಳಾಗಿರ್ಬೋದು ಅಥವಾ ಆಚಾರ್ಯ ಪಾಲನೆಯನ್ನು ಮಾಡುವಂಥ ಸಗೃಹಸ್ಥರು ಕೂಡ ಈ ಒಂದು ಚಾತುರ್ಮಾಸ ವ್ರತವನ್ನು ಹಿಡಿತಾರೆ. ಹಾಗೆ ಅವತ್ತಿನ ದಿನ ತಪ್ತ ಮುದ್ರಾ ಧಾರಣೆ ಕೂಡ ಇರುತ್ತೆ. ಅಂದರೆ ಆ ದಿನ ತಾಮ್ರದಿಂದ ತಯಾರಿಸಿದಂತಹ ಶ್ರೀ ವಿಷ್ಣುವಿನ ಚಿಹ್ನೆಗಳಾದಂತಹ ಸುದರ್ಶನ ಹಾಗೆ ಶಂಖ ಮುದ್ರೆಯನ್ನು ಬೆಂಕಿಯಲ್ಲಿ ಕಾಯಿಸಿ ದೇಹದ ಮೇಲೆ ಒತ್ತಲಾಗುತ್ತೆ. ಇದು ಎಲ್ಲ ಮಾಧವ ಮಠಾಧಿಪತಿಗಳು ಕೂಡ ಈ ಒಂದು ಆಚರಣೆಗಳನ್ನು ಮಾಡ್ತಾರೆ. ಹಾಗೆ ಈ ಶಯನಿ ekadashi ದಿನದಿಂದ ಹಿಡಿದು 4 ತಿಂಗಳುಗಳ ಕಾಲ ವಿಷ್ಣು ದೇವರ ಶಯನೋತ್ಸವ ಆಗಿರ್ಬೋದು, ಹಾಗೆ ಮಹಾವಿಷ್ಣುವನ್ನು ಆರಾಧನೆಯನ್ನು ಮಾಡೋದಾಗಿರ್ಬೋದು, ಹಾಗೆ ಯೋಗ ನಿದ್ರೆಯಲ್ಲಿರುವಂತಹ ಮಹಾವಿಷ್ಣುವನ್ನು ವಿಷ್ಣು ಸಹಸ್ರನಾಮದಿಂದ ಪೂಜೆಯನ್ನು ಮಾಡೋದಾಗಿರ್ಬೋದು, ಹಾಗೆ ಭಗವದ್ಗೀತೆಯನ್ನು ಓದೋದಾಗಿರ್ಬೋದು, ಈ ಎಲ್ಲ ಆಚರಣೆಗಳನ್ನು ಕೂಡ ಹಾಗೆ ವಿಶೇಷ ಅಂದರೆ ಚಾತುರ್ಮಾಸದಲ್ಲಿ ದಾನಗಳನ್ನು ಕೂಡ ನೀಡ್ತಾರೆ.
ಹಾಗಿದ್ರೆ ಬನ್ನಿ, ಈ ಬಾರಿ ನಾವು 2025ರಂದು ದೇವಶಯನಿ ಏಕಾದಶಿ ಅಥವಾ ಪ್ರಥಮ ಏಕಾದಶಿಯನ್ನು ಯಾವತ್ತು ಆಚರಣೆಯನ್ನು ಮಾಡಬೇಕು ಅಂತ ತಿಳಿಯೋಣ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ಜುಲೈ 5ನೇ ತಾರೀಕು ಅಂದರೆ ಶನಿವಾರ ಸಂಜೆ 6:58 ಪ್ರಾರಂಭವಾಗಿ ಜುಲೈ 6ನೇ ತಾರೀಕು ಭಾನುವಾರ ರಾತ್ರಿ 9:14 ಕೊನೆಗೊಳ್ಳುತ್ತೆ. ನಮಗೆ ಯಾವಾಗಲೂ ಕೂಡ ಏಕಾದಶಿ ಆಚರಣೆಗೆ ಸೂರ್ಯೋದಯದ ತಿಥಿ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ಈ ಬಾರಿ ದೇವಶಯನಿ ಏಕಾದಶಿಯನ್ನು ಜುಲೈ 6ನೇ ತಾರೀಕು ಭಾನುವಾರದಂದು ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ನಾವು ಈ ಒಂದು ದೇವಶಯನಿ ಏಕಾದಶಿ ಅಥವಾ ಪ್ರಥಮ ಏಕಾದಶಿ ವ್ರತದ ಆಚರಣೆಯನ್ನು ಮಾಡೋಕ್ಕೆ ದಶಮಿಯಿಂದಲೇ ನಾವು ಸಿದ್ಧತೆಯನ್ನು ಆರಂಭವನ್ನು ಮಾಡ್ಕೊಳ್ಬೇಕು. ಅಂದರೆ ದಶಮಿ ದಿನ ಅಂದರೆ ಶನಿವಾರ ದಶಮಿ ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಮಧ್ಯಾಹ್ನ ಒಂದು ಹೊತ್ತು ಮಾತ್ರ ನಾವು ಭೋಜನವನ್ನು ಅಂದರೆ ಊಟವನ್ನು ಮಾಡಬೇಕಾಗತ್ತೆ. ಸಂಜೆ ವೇಳೆ ಆಹಾರವನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ. ಸಾಧ್ಯ ಆಗಲ್ಲ ಅಂತನ್ನೋರು ರಾತ್ರಿಯ ವೇಳೆ ತಿಂಡಿ ರೂಪದಲ್ಲಿ ಅವಲಕ್ಕಿ ಈ ರೀತಿಯಲ್ಲೂ ಕೂಡ ಒಂದು ದಶಮಿಯ ರಾತ್ರಿ ನೀವು ತಿಂಡಿಯನ್ನು ತೆಗೆದುಕೊಳ್ಬಹುದು. ನಂತರ ಮರುದಿನ ಭಾನುವಾರ ಸಂಪೂರ್ಣವಾಗಿ ಉಪವಾಸದ ಆಚರಣೆಯನ್ನು ಮಾಡಬೇಕಾಗತ್ತೆ. ಉಪವಾಸ ಇದ್ದಂಥ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಉಪ್ಪನ್ನು ಬಳಕೆಯನ್ನು ಮಾಡಬಾರ್ದು. ಅಂದರೆ ಏಕಾದಶಿ ಉಪವಾಸದ ಆಚರಣೆಯನ್ನು ಮಾಡೋರು ಸಾಧ್ಯ ಆದಷ್ಟು ಉಪ್ಪನ್ನು ಬಳಕೆಯನ್ನು ಮಾಡಬಾರ್ದು. ಸಾತ್ವಿಕ ಆಹಾರಗಳು ಅಂದರೆ ಹಣ್ಣುಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು ಅಥವಾ ಹಾಲನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಜೊತೆಗೆ ಸಿಹಿ ಅವಲಕ್ಕಿ ಅಥವಾ ಸಜ್ಜಿಗೆ ಈ ರೀತಿಯಲ್ಲಿ ನೀವು ಬೇಕಿದ್ರೆ ಒಂದು ಆಹಾರವನ್ನು ಅಥವಾ ಒಂದು ಫಲಹಾರಗಳನ್ನು ತೆಗೆದುಕೊಳ್ಬಹುದು. ನಂತರ ದ್ವಾದಶಿಯಂದು ನೀವು ಬೆಳಗ್ಗೆನೇ ಎದ್ದು ಲಕ್ಷ್ಮೀ ಸಮೇತ ನಾರಾಯಣನಿಗೆ ಪೂಜೆಯನ್ನು ಮಾಡಿಕೊಂಡು, ಹಾಗೆ ಅವತ್ತಿನ ದಿನ ಅಂದರೆ ದ್ವಾದಶಿ ದಿನದಂದು ಏನಾದರೂ ದಾನ ಕೊಟ್ಟರೆ ಬಹಳ ವಿಶೇಷ. ಹಾಗಾಗಿ ಪ್ರತಿ ಏಕಾದಶಿ ಆಚರಣೆಯನ್ನು ಮಾಡಿ ದ್ವಾದಶಿಯಂದು ಯಾರಿಗಾದರೂ ಸರಿ ಒಬ್ಬರಿಗಾದರೂ ಸರಿ ನಿಮ್ಮ ಯಥಾಶಕ್ತಿ ದಾನವನ್ನು ಕೊಡಬೇಕು ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು ದೇವಶಯನಿ ಏಕಾದಶಿಯಂದು ದೀಪದಾನವನ್ನು ಮಾಡಿದ್ರೆ ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗಾಗಿ ಏಕಾದಶಿ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ದೀಪಗಳನ್ನೇ ತೆಗೆದುಕೊಂಡು ಬಂದು ನೀವು ದೇವರ ಮುಂದೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ಮರುದಿನ ದ್ವಾದಶಿಯಂದು ದೇವಸ್ಥಾನಕ್ಕೆ ಆಗಿರ್ಬೋದು ಅಥವಾ ಯೋಗ್ಯರಾದಂಥವರಿಗೆ ತಾಂಬೂಲ ದಕ್ಷಿಣೆಯನ್ನಿಟ್ಟು ದೀಪದಾನವನ್ನು ಕೊಡಬಹುದು. ಇನ್ನು ದೀಪದಾನಕ್ಕೆ ಹೀಗೆ ಕೊಡಬೇಕು ಅನ್ನೋದಿಲ್ಲ, ನಿಮ್ಮ ಯಥಾಶಕ್ತಿ ಒಂದು ಹಿತ್ತಾಳೆ ದೀಪ ಆಗಿರ್ಬೋದು ಅಥವಾ ಒಂದು ಮಣ್ಣಿನ ದೀಪವನ್ನು ಕೂಡ ದಾನವಾಗಿ ಕೊಡಬಹುದು. ಆದರೆ ದೀಪದಾನವನ್ನು ಮಾಡಬೇಕಾದ್ರೆ ಜೊತೆಗೆ ದೀಪದ ಬತ್ತಿಗಳನ್ನು ಇಡಬೇಕು, ಹಾಗೆ ತುಪ್ಪವನ್ನು ಕೂಡ ಇಟ್ಟು ದಾನವಾಗಿ ಕೊಡಬೇಕಾಗತ್ತೆ. ಇನ್ನು ಏನೇ ದಾನವಾಗಿ ಕೊಟ್ಟರು ಕೂಡ ಮೊದಲು ತುಳಸಿಯನ್ನು ಇಟ್ಟೇ ದಾನವಾಗಿ ಕೊಟ್ಟರೆ ಬಹಳ ಶ್ರೇಷ್ಠ. ಈ ರೀತಿಯಲ್ಲಿ ದಶಮಿ ಆಚರಣೆ ಹಾಗೆ ಏಕಾದಶಿ ಉಪವಾಸ ಮತ್ತು ದ್ವಾದಶಿಯಂದು ಪಾರಣೆ, ಈ 3 ದಿನಗಳ ಆಚರಣೆ ಏನಿದೆ ಇದು ಏಕಾದಶಿಯ ಒಂದು ವ್ರತದ ಆಚರಣೆಯಾಗಿದೆ. ಇನ್ನು ದ್ವಾದಶಿಯಂದು ಕೂಡ ಅಷ್ಟೇ, ಬೆಳಗ್ಗೆ ನಾವು ಒಂದು ಅನ್ನವನ್ನು ಸೇವನೆಯನ್ನು ಮಾಡಿರ್ತೀವಿ ಪಾರಣೆ ಸಮಯದಲ್ಲಿ. ನಂತರ 2 ಹೊತ್ತು ಕೂಡ ನಾವು ಒಂದು ತಿಂಡಿ ರೂಪದಲ್ಲಿ ಆಹಾರಗಳನ್ನು ತೆಗೆದುಕೊಳ್ಬೋದು ಅಥವಾ ನಾವು ಸಿಹಿ ಅವಲಕ್ಕಿ ಈ ರೀತಿಯಲ್ಲಿ ಮಾಡ್ಕೊಳ್ಬೋದು. ಅಂದರೆ ದಶಮಿ ದಿನ ಒಂದು ಹೊತ್ತು ಊಟ ಇರುತ್ತೆ, ಹಾಗೆ ದ್ವಾದಶಿ ದಿನ ಕೂಡ ಒಂದು ಹೊತ್ತು ಊಟ ಇರುತ್ತೆ. ಹಾಗಾಗಿ ಮೊದಲು ದಶಮಿಯ ದಿನ ಅಂದರೆ ಶನಿವಾರ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು ಅಂದರೆ ನಾಳೆ ನಾನು ekadashi ಉಪವಾಸದ ಆಚರಣೆಯನ್ನು ಮಾಡ್ತಿದ್ದೀನಿ, ಹಾಗಾಗಿ ನನಗೆ ekadashi ಆಚರಣೆ ಮಾಡುವಂಥ ಶಕ್ತಿ ಕೊಡು ಅಂತ ಹೇಳಿ ನೀವು ಭಗವಂತನಲ್ಲಿ ಮೊದಲು ಪ್ರಾರ್ಥನೆಯನ್ನು ಒಂದು ದಶಮಿ ಎಂದು ಮಾಡ್ಕೊಳ್ಬೇಕಾಗತ್ತೆ. ನಂತರ ekadashi ಎಂದು ಇವತ್ತು ನೀವು ಯಾವ ekadashi, ಯಾಕಂದರೆ ಪ್ರತಿ ಬಾರಿನೂ ಕೂಡ ಅಷ್ಟೇ ಸಂಕಲ್ಪದ ಸಮಯದಲ್ಲಿ ಯಾವ ರೀತಿ ಕೇಳ್ಕೊಳ್ಬೇಕು ಅಂತ ಕೇಳ್ತೀರಾ, ಹಾಗಾಗಿ ಹೇಳ್ತಿರುವಂಥದ್ದು. ಈ ಒಂದು ಏಕಾದಶಿಯಲ್ಲಿ ನಾನು ಇವತ್ತು ದೇವಶಯನಿ ಏಕಾದಶಿಯ ಆಚರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿ ನೀವು ekadashi ದಿನನೂ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಮಹಾವಿಷ್ಣುವಿಗೆ ಅಂದರೆ ಲಕ್ಷ್ಮೀ ಸಮೇತ ನಾರಾಯಣನಿಗೆ ತುಪ್ಪದ ದೀಪಗಳನ್ನು ಹಚ್ಚಿ ಗಂಧ ಹಾಗೆ ಅರಿಶಿನ ಕುಂಕುಮ ಧೂಪ ದೀಪ ನೈವೇದ್ಯವನ್ನು ಮಾಡಿ ನಂತರ ನೈವೇದ್ಯ ಅಂತಂದರೆ ನೀವು ಹಾಲು ಹಣ್ಣನ್ನು ತೆಗೆದುಕೊಳ್ಳೋದಿದ್ರೆ ಹಾಲು ಹಣ್ಣನ್ನು ಭಗವಂತನಿಗೆ ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡ್ಕೊಳ್ಬಹುದು. ನಂತರ ದ್ವಾದಶಿಯಂದು ಪಾರಣೆ, ಈ ಸಮಯದಲ್ಲಿ ಅನ್ನದಲ್ಲಿ ಮಾಡಿರುವಂಥ ಒಂದು ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಸಿಹಿಯಾದ ಒಂದು ಪದಾರ್ಥವನ್ನು ನೈವೇದ್ಯವನ್ನಾಗಿ ನೀವು ಮಾಡಬಹುದು. ನಂತರ ತಪ್ಪದೆ ತುಳಸಿ ದಳವನ್ನು ಕೂಡ ಇಟ್ಟು ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಯಾವಾಗಲೂ ಕೂಡ ಹೇಳೋ ಹಾಗೆ ಆದಷ್ಟು ಏಕಾದಶಿಗಳಲ್ಲಿ ಹರಿನಾಮ ಸ್ಮರಣೆ ಅಂದರೆ ಮಹಾವಿಷ್ಣುವಿನ ಆರಾಧನೆ ಅಥವಾ ಮಹಾವಿಷ್ಣುವಿನ ನಾಮಸ್ಮರಣೆ ಮಾಡೋದಾಗಿರ್ಬೋದು, ಹಾಗೆ ವಿಷ್ಣು ಸಹಸ್ರನಾಮವನ್ನು ಹೇಳೋದಾಗಿರ್ಬೋದು, ವಿಷ್ಣು ಸಹಸ್ರನಾಮವನ್ನು ಕೇಳೋದು ಕೂಡ ಬಹಳನೇ ವಿಶೇಷ. ಜೊತೆಗೆ ಶ್ರೀರಾಮ ದೇವರ ಒಂದು ಶ್ರೀರಾಮ ನಾಮ ಜಪವನ್ನು ಕೂಡ ಮಾಡಬಹುದು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನು ಕೂಡ ನಾವು ಹೇಳಬಹುದು. ಇಷ್ಟೆಲ್ಲ ಆಚರಣೆಗಳನ್ನು ಆದಷ್ಟು ಹರಿನಾಮ ಸ್ಮರಣೆ ಈ ಏಕಾದಶಿಗಳಲ್ಲಿ ಬಹಳನೇ ವಿಶೇಷ ಅಂತ ಹೇಳಲಾಗುತ್ತೆ. ಹಾಗೆ ದ್ವಾದಶಿಯಂದು ಕೂಡ ದಾನವು ಕೂಡ ಕೊಡೋದು ಬಹಳ ವಿಶೇಷ. ಹಾಗಾಗಿ ನಿಮ್ಮ ಯಥಾಶಕ್ತಿ ದಾನವನ್ನು ತಪ್ಪದೆ ನೀಡಿ. ಇನ್ನು ಈ ಒಂದು ಏಕಾದಶಿಯ ಕತೆ ಹಾಗೂ ಮಹತ್ವವನ್ನು ತಿಳಿಬೇಕಲ್ವಾ? ಬನ್ನಿ ಮಹತ್ವ ಮತ್ತು ವ್ರತಕಥೆಯನ್ನು ಕೇಳೋಣ. ಪಾಂಡವರಲ್ಲಿ ಅಗ್ರಜನಾದಂತಹ ಯುಧಿಷ್ಠಿರನು ಶ್ರೀಕೃಷ್ಣ ಪರಮಾತ್ಮನಿಗೆ ಈ ಒಂದು ದೇವಶಯನಿ ಏಕಾದಶಿಯ ಮಹತ್ವವನ್ನು ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ದಂತಕಥೆಯ ಪ್ರಕಾರ ಬಹಳ ಹಿಂದೆ ಮಾಂಧಾತ ಎಂಬ ರಾಜನಿದ್ದನು. ರಾಜನು ತುಂಬ ಒಳ್ಳೆಯವನು ಹಾಗೆ ದಯೆಯುಳ್ಳವನಾಗಿದ್ದನು. ಇದರಿಂದಾಗಿ ಅವನ ಪ್ರಜೆಗಳು ಯಾವಾಗಲೂ ಕೂಡ ಅವನೊಂದಿಗೆ ಬಹಳನೇ ಸಂತೋಷದಿಂದ ಇರ್ತಿದ್ರು. ಒಮ್ಮೆ ರಾಜ್ಯದಲ್ಲಿ ಬರಗಾಲದಿಂದ 3 ವರ್ಷಗಳ ಕಾಲ ಮಳೆಯೇ ಆಗಿರಲಿಲ್ಲ. ಇದರಿಂದ ರಾಜ್ಯದಲ್ಲಿ ಬರಗಾಲದ ಪರಿಸ್ಥಿತಿ ತಲೆದೂರಿತು. ಮೊದಲು ಬಹಳನೇ ಖುಷಿಯಿಂದ ಇದ್ದಂತಹ ಜನ ನಂತರ ನಿರಾಸೆ ಹಾಗೆ ದುಃಖದಿಂದ ಬದುಕಲು ಆರಂಭವನ್ನು ಮಾಡ್ತಾರೆ. ತನ್ನ ಪ್ರಜೆಗಳ ಈ ಸ್ಥಿತಿಯನ್ನು ನೋಡಿದಂತಹ ರಾಜನು ತನ್ನ ಪ್ರಜೆಗಳನ್ನು ಈ ದುಃಖದಿಂದ ಹೊರಬರಲು ಪರಿಹಾರವನ್ನು ಹುಡುಕೋಕೆ ಕಾಡಿಗೆ ಹೊರಡ್ತಾನೆ. ಅರಣ್ಯಕ್ಕೆ ಹೋಗುವಾಗ ಅಲ್ಲಿ ಅಂಗೀರ ಋಷಿಯ ಆಶ್ರಮವನ್ನು ರಾಜ ತಲುಪ್ತಾನೆ. ರಾಜನು ತನ್ನ ತೊಂದರೆಗೆ ಕಾರಣ ಏನು ಅಂತ ಋಷಿಯನ್ನು ಕೇಳಿದಾಗ ರಾಜನು ಋಷಿಯ ಮುಂದೆ ತನ್ನ ದುಃಖವನ್ನು ವ್ಯಕ್ತಪಡಿಸ್ತಾನೆ. ಆಗ ಅಂಗೀರ ಋಷಿಯು ಆಷಾಢ ಏಕಾದಶಿಯಂದು ಉಪವಾಸವನ್ನು ಆಚರಿಸುವಂತೆ ರಾಜನಿಗೆ ಸಲಹೆಯನ್ನು ನೀಡ್ತಾರೆ. ಋಷಿಯ ಸಲಹೆಯಂತೆ ರಾಜನು ದೇವಶಯನಿ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾನೆ. ಇದರಿಂದ ರಾಜ್ಯದಲ್ಲಿ ಮಳೆ ಬೆಳೆಯು ಬಂದು ಪ್ರಜೆಗಳು ಸಮೃದ್ಧಿಯ ಜೀವನವನ್ನು ನಡೆಸೋಕೆ ಆರಂಭವನ್ನು ಮಾಡ್ತಾರೆ.
ಇದು ಈ ಒಂದು ದೇವಶಯನಿ ಏಕಾದಶಿಯ ಮಹತ್ವ ಹಾಗೆ ವ್ರತಕಥೆಯಾಗಿತ್ತು. ಇನ್ನು ಯಾರೆಲ್ಲ ekadashi ವ್ರತದ ಆಚರಣೆಯನ್ನು ಮಾಡ್ತಾರೆ, ಅದರಲ್ಲೂ ಈ ಬಾರಿ ದೇವಶಯನಿ ekadashi ಆಚರಣೆಯನ್ನು ಮಾಡೋದ್ರಿಂದ ಸಂಪತ್ತು ಸಮೃದ್ಧಿಯನ್ನು ಅವರು ಪಡಿಬಹುದು. ಜೊತೆಗೆ ಮುಖ್ಯವಾಗಿ ekadashi ಆಚರಣೆಯನ್ನು ಮಾಡೋದ್ರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮಹಾವಿಷ್ಣುವಿನ ಆಶೀರ್ವಾದವನ್ನು, ಅದರಲ್ಲೂ ಲಕ್ಷ್ಮೀ ಸಮೇತ ನಾರಾಯಣನ ಆಶೀರ್ವಾದನ ಪಡೆಯೋಕೆ ಪ್ರತಿಯೊಬ್ಬರು ಕೂಡ ekadashi ಆಚರಣೆಯನ್ನು ಮಾಡಿ. ಹಾಗೆ ದ್ವಾದಶಿಯಂದು ತಪ್ಪದೇ ದಾನವನ್ನು ಕೂಡ ಮಾಡಿ. ಇನ್ನು ದ್ವಾದಶಿ ದಿನ ಪಾರಣೆಯ ಸಮಯ ಏನು ಅಂತ ಕೇಳಬಹುದು. ಜುಲೈ 7ನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ 6 ಗಂಟೆ, ಅಂದರೆ ಬೆಳಗಿನ ಜಾವ 6 ಗಂಟೆಯಿಂದ 8 ಗಂಟೆ 30 ನಿಮಿಷದವರೆಗೂ ಕೂಡ ಪಾರಣೆಯ ಸಮಯ ಇರುತ್ತೆ. ಈ ಸಮಯದಲ್ಲಿ ಮಹಾವಿಷ್ಣುವಿಗೆ ಪೂಜೆಯನ್ನು ಮಾಡಿ, ಹಾಗೆ ತಪ್ಪದೇ ತುಳಸಿ ಸಮರ್ಪಣೆಯನ್ನು ಮಾಡಿ. ನಿಮ್ಮ ekadashi ಆಚರಣೆ ಏನಿದೆ ಅದನ್ನು ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ. ಇನ್ನು ಯಾರು ದ್ವಾದಶಿ ದಿನ ದಾನವನ್ನು ಕೊಡಬೇಕು ಅಂತ ಅನ್ನೋರಿದ್ರೆ ಆ ಸಮಯದಲ್ಲಿ, ಅಂದರೆ ಪಾರಣೆಯ ಸಮಯದಲ್ಲಿ ಕೊಡಲಿಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಪೂಜೆಯ ಸಮಯದಲ್ಲಿ ದಾನವನ್ನು ಕೊಡ್ತಿದ್ದೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ಎತ್ತಿಟ್ಟು ನಂತರ ಬೇಕಿದ್ರೆ ನೀವು ಹೋಗಿ ದೇವಸ್ಥಾನಗಳಿಗೆ ಹೋಗಿ ದಾನವನ್ನು ಕೂಡ ಕೊಡಬಹುದು. ಇದಿಷ್ಟು ಕೂಡ ಪ್ರಥಮ ekadashi ಅಥವಾ ದೇವಶಯನಿ ಏಕಾದಶಿಯ ಬಗ್ಗೆ ಮಾಹಿತಿಯಾಗಿತ್ತು. ನಿಮಗೇನಾದರೂ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.